ನ್ಯಾಷನಲ್ ಇಶ್ಯೂ ಅಲ್ಲಿ ಟೋಲು ಈಗ ಪ್ರಾವಿಷನ್ ನಾವು ಮಾಡಿದೆವು. Forty to seventy five reach ಅಲ್ಲಿ ನಡುವಿನಲ್ಲಿ ಒಂದು ಟೋಲ್ಗೆ ಪ್ರಾವಿಷನ್ ಮಾಡಿದ್ದೇವೆ. ಬಟ್ ಸಿಸ್ಟಮ್ ಹೇಗಿರ್ತದೆ ಅಂದ್ರೆ, ಸಿಕ್ಸ್ಟಿ ಕಿಲೋಮೀಟರ್ಸ್ ಡೆವಲಪ್ ಮಾಡಿದ್ರೆ ಒಂದು ಟೋಲ್ ಆಪರೇಷನ್ ಆಗ್ತದೆ. ನಾವು ಈಗ ಈ ಎನ್ ಎಚ್ ಸೆವೆಂಟಿ ತ್ರೀ ಅನ್ನುವಂಥದ್ದು ನಂತೂರು ಜಂಕ್ಷನ್ ಇಂದ ಆರಂಭ ಆಗ್ತದೆ. ನಂತೂರು ಜಂಕ್ಷನ್ ಇಂದ ಮೇಲೆ ಮೂಡಿಗೆರೆ ಹೋಗಿ ಹ್ಯಾಂಡ್ ಪೋಸ್ಟ್ ಟಚ್ ಆಗುವವರೆಗೆ ಇದು ಎನ್ ಎಚ್ ಸೆವೆಂಟಿ ತ್ರೀ ಇದೆ. ಇದರಲ್ಲಿ ಟೋಲ್ಗೆ ಪ್ರಾವಿಷನ್ ಮಾಡಿದೆ ಹೊರತು ಟೋಲ್ ಆಪರೇಟ್ ಆಗಬೇಕಾದ್ರೆ ಅದಕ್ಕೊಂದು ಗಜೆಟ್ ನೋಟಿಫಿಕೇಶನ್ ಆಗ್ಬೇಕಾಗ್ತದೆ. ಈಗ already B C road Mangalore, B C road ಇಂದ ಅಡ್ಡೆಹೊಳೆವರೆಗೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ. ಅದೆಲ್ಲ ಆದ್ರೆ ಬಿ ಸಿ ರೋಡಿನ ಈಗ ಏನು ಚಾಲ್ತಿಯಲ್ಲಿರುವ ಟೋಲು ಶಿಫ್ಟ್ ಆದ್ರೆ ಮಾತ್ರ ಈ ಟೋಲು ಆಕ್ಷನ್ ಬರ್ತದೆ. ಆದ್ರೆ ಸದ್ಯಕ್ಕೆ ಏನು ಯಾರಿಗೂ ತೊಂದರೆ ಇಲ್ಲ. ಆಮೇಲೆ ಇದು ಕೂಡ ಅಲ್ಲಿಂದ ಈ ಪುಂಜಲ್ಕಟ್ಟೆಯಿಂದ ಅಲ್ಲ, I mean B C road junction ಇಂದ ಮೂಡಿಗೆರೆವರೆಗೆ ಫುಲ್ ರೋಡ್ ಡೆವಲಪ್ ಆದ್ಮೇಲೆ ಟೋಲು ಆಕ್ಷನ್ ಬರ್ಬೋದು. ಅದಕ್ಕಿಂತ ಮೊದಲು gazette notification. There so many ifs and buts. ಅದರಿಂದ ಸದ್ಯಕ್ಕೆ ಯಾರು ಅದರ ಬಗ್ಗೆ ಚಿಂತೆ ಬೇಡ ಅಂತ ನನ್ಗೆಲ್ಲರೂ ಕ್ಲಾರಿಫಿಕೇಶನ್ ಕೇಳಿ ಬಯಸ್ತೇನೆ.
ಟೋಲು ಅನುಷ್ಠಾನಕ್ಕೆ ಬರುವುದಿಲ್ಲ ಅದು. ಯಾಕಂತ ಹೇಳಿದ್ರೆ ಅದೊಂದು ಪ್ರೊವಿಷನ್ ಮಾಡಿ ಇಡಬೇಕಾದಂಥದ್ದು ನ್ಯಾಷನಲ್ ಹೈವೇಯ ರೂಲ್ ಪ್ರಕಾರ ಇರತಕ್ಕಂಥದ್ದು. ಈ ಟೋಲು ಆ, ಅನುಷ್ಠಾನಕ್ಕೆ ಬರಬೇಕಾದ್ರೆ ಆ, ಮೂಡಿಗೆರೆ ಮೂ- ಮೂಡಿಗೆರೆವರೆಗಿನ ರೋಡು ಫೋರ್ ವೇಸ್ ರೋಡ್ ಆಗಬೇಕು. ಆ ರೋಡ್ ಆದ ನಂತರ ಆ ಪ್ರೊವಿಷನ್ಗೆ ಅವಕಾಶ ಆಗುವಂತ, ಅದರಿಂದಾಗಿ ಸದ್ಯಕ್ಕೆ ಯಾರು ಅದರ ಬಗ್ಗೆ ಚಿಂತೆ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು ರಾಷ್ಟ್ರೀಯ ಹೆದ್ದಾರಿಯ ಡಬಲ್ ಇ ಅವರ ಮಾತುಗಳಲ್ಲಿ ಅವರು ಕ್ಲಿಯರ್ ಮಾಡಿದ್ದಾರೆ.